ಹಾಯ್, ನಮಸ್ಕಾರ, welcome to Saashi cooks. ನಾನಿವತ್ತು ಎರಡು ಥರದ ಲಡ್ಡು ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಹುರಿಗಡಲೆ ತಂಬಿಟ್ಟು, ಹಾಗೆಯೇ ಬಾದಾಮಿ ಎಳ್ಳಿನ ಉಂಡೆ ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ನಾನು ಬಾದಾಮಿ ಎಳ್ಳಿನ ಉಂಡೆಗೆ ಒಂದೂವರೆ ಕಪ್ಪು ಬಾದಾಮಿ ಹಾಗೆಯೇ ಅರ್ಧ ಕಪ್ಪು ಎಳ್ಳನ್ನು ತೊಗೊಂಡಿದ್ದೀನಿ. ಇಲ್ಲಿ ನಾನು ಬಾದಾಮಿಯನ್ನು ಒಂದು ಸಲ ವಾಶ್ ಮಾಡ್ಕೊಂಡಿದ್ದೀನಿ. ನೋಡಿ, ಅದನ್ನೀಗ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಈ ಬಾದಾಮಿಯನ್ನು ನೋಡಿ ಈ ಥರ ಮುರಿದ್ರೆ ಈಸಿಯಾಗಿ ಈ ಥರ ಬ್ರೇಕ್ ಮಾಡೋಕ್ಕೆ ಬರಬೇಕು. ಅಲ್ಲಿ ತನಕ ಅದನ್ನು ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಹಾಗೆಯೇ ಈ ಎಳ್ಳನ್ನು ಕೂಡ ಚೆನ್ನಾಗಿ ಈ ಥರ ಹುರಿಬೇಕು. ನೋಡಿ, ಸ್ವಲ್ಪ ಅದು ಅರೋಮ ಬರುತ್ತಲ್ವ, ಘಮ ಘಮ ಅಂತ ಬರುತ್ತೆ ಎಳ್ಳಿಂದು, ಅಲ್ಲಿ ತನಕ ಹುರಿರಿ. ನೋಡಿ, ಹುರಿದಿಟ್ಟ ಬಾದಾಮಿ ಮತ್ತು ಎಳ್ಳನ್ನು ಈ ಥರ ನಾನು ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಆರದ ಮೇಲೆ ಈ ಥರ ರುಬ್ಕೊಳ್ಳಿ. ನೋಡಿ, ಇಲ್ಲಿ ರೆಡಿಯಾಗಿದೆ ಬಾದಾಮಿ ಎಳ್ಳಿನ ಮಿಶ್ರಣ. ಹಾಗೆ ಇದಕ್ಕೆ ಜಾಗ್ರಿ ಸಿರಪ್ನ ಹಾಕ್ಕೊಳ್ತಾ ಇದ್ದೀನಿ. ನಾನು ಒಂದು ತವಾದಲ್ಲಿ ಜಾಗ್ರಿ ಸಿರಪ್ನ ಸೋಸ್ಕೊಂಡು ಹಾಕ್ಕೊಂಡಿದ್ದೀನಿ. ನೋಡಿ, ಅದನ್ನು ಕೂಡ ಈ ಥರ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಒಂದು ಸಲ ಒಂದು ಸಲ ಈ ಥರ ಕುದಿದ್ರೆ ಸಾಕು, ಕುದಿ ಬಂದರೆ. ನೋಡಿ, ಇದು ಕುದೀತಾ ಇದೆ ಅಲ್ವಾ. ಈಗ ನಾನು ಗ್ಯಾಸನ್ನು ಆಫ್ ಮಾಡ್ಕೊಂಡಿದ್ದೀನಿ. ಆಯಿತಾ, ಈ ಪೌಡರ್ನ ಕೂಡ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಅದಕ್ಕೆ ಒಂದು ಟೀ ಸ್ಪೂನ್ ಏಲಕ್ಕಿ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಟೇಬಲ್ ಸ್ಪೂನು ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಗೋಡಂಬಿಯನ್ನು ಕೂಡ ಹಾಕ್ಕೊಂಡಿದ್ದೀನಿ. ನೋಡಿ, ಇದನ್ನು ಒಂದು ಟ್ರೇಗೆ ಹಾಕ್ಕೊಳ್ತಾ ಇದ್ದೀನಿ ಈ ಮಿಕ್ಸ್ಚರ್ನ. ನೋಡಿ, ಟ್ರೇಗೆ ಹಾಕ್ಕೊಂಡ್ಬಿಟ್ಟು ಈ ಥರ ಸಮ ಮಾಡ್ಕೋಬೇಕಾಗತ್ತೆ. ನಾವು ಇದನ್ನು ಬರ್ಫಿ ಥರ ಮಾಡ್ಕೊಳ್ಬೇಕು, ಚೆನ್ನಾಗಿರುತ್ತೆ. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ ಈ ಥರ ಬರ್ಫಿ ಥರ. ನೀವು ಇದನ್ನು ಬರ್ಫಿಯಾರು ಮಾಡ್ಕೊಳ್ಬೋದು, ಇಲ್ಲಾಂದರೆ ಉಂಡೆ ಥರ ಕೂಡ ಕಟ್ಕೋಬೋದು, ಚೆನ್ನಾಗಿರುತ್ತೆ. ಹಾಗೆಯೇ ಇಲ್ಲಿ ನಾನಿಲ್ಲಿ ತಂಬಿಟ್ಟು ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಹುರಿಗಡಲೆಯನ್ನು ಒಂದೂವರೆ ಕಪ್ ತೊಗೊಂಡಿದ್ದೀನಿ. ಹುರಿಗಡಲೆಯನ್ನು ಈ ಥರ ಬಿಸಿಯಾಗೋವರೆಗೂ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋಣ. ಅದಕ್ಕೆ ಅರ್ಧ ಕಪ್ಪು ಶೇಂಗಾವನ್ನು ತೊಗೊಂಡಿದ್ದೀನಿ. ನೋಡಿ, ಇದು ಸಾಕು ಹುರಿಗಡಲೆ ಆಗಿದ್ದು. ಈಗ ನಾನು ಶೇಂಗಾವನ್ನು ಶೇಂಗಾ ಕ್ರಿಸ್ಪಿ ಆಗೋ ತನಕ ಚೆನ್ನಾಗಿ ಈ ಥರ ಹುರಿಬೇಕಾಗತ್ತೆ. ನಾನು ಶೇಂಗಾದು ಸಿಪ್ಪೆ ತೆಗಿತಾ ಇಲ್ಲ, ಹಾಗೆಯೇ ರುಬ್ಕೊಳ್ತಾ ಇದ್ದೀನಿ. ಶೇಂಗಾಕ್ಕೆ ಈಗ ಅರ್ಧ ಕಪ್ಪು ಎಳ್ಳನ್ನು ಹಾಕ್ಕೊಂಡಿದ್ದೀನಿ. ಆಯಿತಾ, ಎಳ್ಳು ಕೂಡ ಕಲರ್ ಚೇಂಜ್ ಆಗಿದೆ ನೋಡಿ, ಅಲ್ಲಿ ತನಕ ಹುರಿಬೇಕಾಗತ್ತೆ. ಹಾಗೆಯೇ ಇದಕ್ಕೆ ಒಣ ಕೊಬ್ಬರಿಯನ್ನು ಕೂಡ ಒಂದು ಅರ್ಧ ಕಪ್ಪು ತೊಗೊಂಡಿದ್ದೀನಿ. ಆಯಿತಾ, ಈ ಒಣ ಕೊಬ್ಬರಿಯನ್ನು ಕೂಡ ಕಲರ್ ಚೇಂಜ್ ಆಗೋವರೆಗೂ ಹುರಿದುಕೊಳ್ಳೋಣ. ನೋಡಿ, ಈಗ ಒಣ ಕೊಬ್ಬರಿ ಕೂಡ ಕಲರ್ ಈಗ ಚೇಂಜ್ ಆಗಿದೆ ನೋಡಿದ್ರ. ಈಗ ಈ ಮೊದಲಿಗೆ ಈ ಹುರಿಗಡಲೆಯನ್ನು ನಾನೀಗ ಈ ಥರ ಫೈನ್ ಪೌಡರಾಗಿ ಮಾಡ್ಕೊಂಡಿದ್ದೀನಿ. ತರಿ ತರಿ ಬೇಡ, ಇದನ್ನು ಚೆನ್ನಾಗಿ ಈ ಥರ ಪೌಡರ್ ಮಾಡ್ಕೋಬೇಕಾಗತ್ತೆ. ನೋಡಿ, ಅದನ್ನೀಗ ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಈ ಶೇಂಗಾ ಮತ್ತು ಈ ಎಳ್ಳಿನ ಮಿಶ್ರಣ ಕೂಡ ರುಬ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಆಯಿತಾ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ ಇದಕ್ಕೆ. ಇವೆರಡನ್ನು ಕೂಡ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆಯೇ ನೋಡಿ, ಇಲ್ಲಿ ಒಣ ಕೊಬ್ಬರಿ ತುರಿಯನ್ನು ಅದನ್ನು ಕೂಡ ಒಂದ್ಸಲ ಗ್ರೈಂಡ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ.
ನೋಡಿ, ಇವೆಲ್ಲವನ್ನು ಕೂಡ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಉಂಡೆನೂ ಕೂಡ ಸಖತ್ತು ಟೇಸ್ಟ್ ಆಗಿರುತ್ತೆ, ಟ್ರೈ ಮಾಡಿ. ಹಾಗೆಯೇ ಇದಕ್ಕೆ ಕಾಲು ಕಪ್ಪು ಕಪ್ಪು ಎಳ್ಳನ್ನು ಹಾಕ್ತಾಯಿದ್ದೀನಿ, ಚೆನ್ನಾಗಿ ಕಾಣಲಿಕ್ಕೆ ಹಾಕ್ತಾಯಿದ್ದೀನಿ. ಹಾಗೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಈ ತಂಬಿಟ್ಟಿಗೆ ಒಂದು ಕಪ್ಪು ಬೆಲ್ಲದ ಸಿರಪ್ನ ಹಾಕ್ಕೊಳ್ತಾ ಇದ್ದೀನಿ. ಈ ಬೆಲ್ಲವನ್ನು ಕೂಡ ಬೆಲ್ಲದ ನೀರು ಮಾಡ್ಕೊಂಡಿದ್ದೀವಲ್ಲ, ಅದು ಕೂಡ ಚೆನ್ನಾಗಿ ಈ ಥರ ಒಂದು ಸಲ ಕುದಿಸ್ಕೋಬೇಕಾಗತ್ತೆ, ಆಯಿತಾ. ಹಾಗೆ ನಾವೀಗ ಮಿಶ್ರಣ ಮಾಡ್ಕೊಂಡಿದ್ವಲ್ಲ, ಇದಕ್ಕೆ ಒಂದು ಟೀ ಸ್ಪೂನ್ ಏಲಕ್ಕಿ ಪುಡಿ ಹಾಕ್ಕೊಳ್ಳಿ, ಆಯಿತಾ. ಹಾಗೆಯೇ ಇದಕ್ಕೆ ಬೆಲ್ಲದ ಸಿರಪ್ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ಕೊಳ್ಳೋಣ. ಆ್ಯಡ್ ಮಾಡಿಕೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಅದಕ್ಕೆ ಒಂದು ಟೇಬಲ್ ಸ್ಪೂನ್ ತುಪ್ಪ ಕೂಡ ಹಾಕ್ಕೊಂಡಿದ್ದೀನಿ. ನೋಡಿ, ಮಿಶ್ರಣ ರೆಡಿಯಾಗಿದೆ ಅಲ್ವಾ. ಈ ಥರ ನಾವು ಸುಲಭವಾಗಿ ಈ ಥರ ಉಂಡೆಯನ್ನು ಕಟ್ಕೋಬೋದು. ನೋಡಿದ್ರ ತಂಬಿಟ್ಟು ರೆಡಿಯಾಗಿದೆ. ಹಾಗೆಯೇ ನಿಮಗೆಲ್ಲರಿಗೂ ಕೂಡ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಹಾಗೆ ನೋಡಿ, ಈ ತಂಬಿಟ್ಟಿನ ಜೊತೆಗೆ ಇಲ್ಲಿ ಬರ್ಫಿ ಕೂಡ ರೆಡಿಯಾಗಿದೆ. ಇದನ್ನು ನೀವು ಬರ್ಫಿ ಥರ ಮಾಡ್ಕೋಬೋದು, ಅದನ್ನೇ ಈ ಥರ ಉಂಡೆ ಆದರೂ ಕಟ್ಕೋಬೋದು. ನನಗೆ ಉಂಡೆ ಥರ ಮಾಡೋದು ತುಂಬ ಇಷ್ಟ ಆಯಿತು, ಅದಕ್ಕೆ ಇದನ್ನು ಈ ಥರ ಉಂಡೆ ಥರ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಬರ್ಫಿ ಅಥವಾ ಉಂಡೆ ಥರ ಮಾಡ್ಕೋಬೋದು. ಇದು ಕೂಡ ಸಖತ್ ಟೇಸ್ಟ್ ಆಗಿರುತ್ತೆ. ಈ ಎರಡು ಉಂಡೆಗಳು ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೀವು ಕೂಡ ಮನೆಯಲ್ಲಿ ಖಂಡಿತ ಟ್ರೈ ಮಾಡಿ ನೋಡಿ. ಒಂದಕ್ಕಿಂತ ಒಂದು ತುಂಬಾ ಟೇಸ್ಟ್ ಆಗಿರುತ್ತೆ. ನಿಮಗೆ ಈ ಎರಡು ಲಡ್ಡು ಇಷ್ಟ ಆದರೆ ಒಂದು ಲೈಕನ್ನು ಕೊಡೋದು ಮರಿಬೇಡಿ. Okay, thanks for watching.